ಸಭೆ ಸರ್ಕಾರ ಎರಡು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಹೊಸಪೇಟೆಯಲ್ಲಿ ನಡೆಯಲಿರುವ ಬೃಹತ್ ಸಮಾವೇಶ ಮತ್ತು ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಬಸವನ ಬಾಕಿವಾಡಿ ಪಟ್ಟಣದ ಗವಿಮಠದ ಕಲ್ಯಾಣ ಮಂಟಪದಲ್ಲಿ ಶುಕ್ರವಾರ ಸಂಜೆ ಹಮ್ಮಿಕೊಂಡಿದ್ದ ಬಸವನ ಬಾಕಿವಾಡಿ ಹಾಗೂ ಕೋಲ್ತಾರ ಬ್ಲಾಕ್ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನು ಶ್ರೀ ಎಚ್ ಕೆ ಪಾಟೀಲ್ ಶ್ರೀ ಶಿವಾನಂದ ಪಾಟೀಲ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಂತರ ಕಾರ್ಯಕ್ರಮದ ಉದ್ದೇಶಿಸಿ ಅವರು ಮಾತನಾಡಿದರು ನಮ್ಮ ಕಾಂಗ್ರೆಸ್ ಸರ್ಕಾರ ಜಾರಿಗೆ ಬಂದು ಕೊಟ್ಟ ಮಾತನ್ನ ಈಡೇರಿಸಿದೆ ಐದು ಗ್ಯಾರಂಟಿ ಯೋಜನೆ ಮೂಲಕ ಜನರಿಗೆ ಒಳ್ಳೆಯದನ್ನ ಮಾಡಿದೆ ಮೇ ಇಪ್ಪತ್ತರಂದು ಹೊಸಪೇಟೆಯಲ್ಲಿ ಹದಿನಾರು ಎಕರೆ ಜಾಗದಲ್ಲಿ ಬೃಹತ್ ಸಮಾವೇಶ ನಡೆಯಲಿದೆ ಈ ಮೂಲಕ ಕಾಂಗ್ರೆಸ್ ಸರ್ಕಾರದ ಕಲ್ಯಾಣ ಕಾರ್ಯಕ್ರಮವನ್ನು ಮೊಳಗಿಸಬೇಕು ಎಂದರು ಸಂಗಮೇಶ್ ಓಲೇಕಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು ಈ ವೇಳೆ ಎಚ್ ಕೆ ಪಾಟೀಲ್ ಅವರನ್ನು ಸನ್ಮಾನಿಸಲಾಯಿತು ಈರಣ್ಣ ಶೆಟ್ಟಿ ಪುರಸಭೆ ಅಧ್ಯಕ್ಷ ಜಗದೇವಿ ಗುಂಡಾಳಿ ಮಲ್ಲು ನಾಯಕ್ ಎಂ ಪಾಟೀಲ್ ಎಲ್ಎನ್ ಅಗರ್ವಾಲ್ ಆರ್ಎನ್ ಸೂಳಿಬಾವಿ ಕೋಲ್ದಾರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಫೀಕ್ ಪಕಾಲಿ ಬಸವನ ಬಾಗೇವಾಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುರೇಶ ಹಾರಿವಾಳ ಮನಗೋಳಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಎಂಡಿ ಮೈತ್ರಿ ಶಿವನಗೌಡ ಪಾಟೀಲ್ ಎಚ್ ಎಸ್ ಕೋರೆಡ್ಡಿ ಕಮಾಲ್ ಸಬಗ್ ಕೊರಬು ಸೇರಿ ಇನ್ನಿತರರು ಉಪಸ್ಥಿತರಿದ್ದರು ನಾವು ಇನ್ನು ಪ್ರಯತ್ನ ಮಾಡ್ತಾ ಇದ್ದೀವಿ ಇನ್ನ ಒಂದು ವರ್ಷದಲ್ಲಿ ಅನೇಕ ಮಾದರಿಯ ಕೆಲಸಗಳನ್ನ ಈ ಕ್ಷೇತ್ರಕ್ಕೆ ನಾವು ಮಾಡಬೇಕಾಗಿತ್ತು ಅದರ ಜೊತೆಗೆ ಬಹಳ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಬಸವನ್ ಬಾಗ್ಯವಾಡಿ ಬಂಜರ್ ಭೂಮಿ ಅದು ಬಂಗಾರದ ಕಟ್ಟಿ ಮೂರು ವರ್ಷದಲ್ಲಿ ಆಗ್ತದೆ ಅನ್ನತಕ್ಕಂಥ ಆಶಾಭಾವನೆ ನನ್ನ ಮನಸ್ಸಲ್ಲಿದೆ ಆ ರೀತಿಯಲ್ಲಿ ನಾವು ಇಡೀ ಮತಕ್ಷೇತ್ರದ ಚಿಂತನೆ ಇಟ್ಕೊಂಡು ಆ ಕೆಲಸ ಕೂಡ ನಾವು ಮಾಡ್ತಾ ಇದ್ದೀವಿ ಇದೆಲ್ಲ ಮಾಡಬೇಕಾದರೆ ಅದು ನನ್ನಿಂದ ಒಬ್ಬರಿಂದ ಇಲ್ಲ ಇವೆಲ್ಲ ಕಾರ್ಯಕರ್ತರು ಹಿರಿಯರು ಸರ್ಕಾರ ಕೊಟ್ಟರೆ ಮಾತ್ರ ಇದು ಸಾಧ್ಯ ಇದೆ ಆದರೆ ಇನ್ನೇನಪ್ಪಾ ಅಂದರೆ ಸ್ವಲ್ಪ ನನ್ನಿಂದ ಒಂದು ಲೋಪ ನೂರಕ್ಕ ಎಪ್ಪತ್ತು ಎಂಬತ್ತು ಜನ ಇವತ್ತು ನಮ್ಮ ಸರ್ಕಾರದ ಯೋಗ್ಯ ಕಾರ್ಯಕ್ರಮಗಳಿಗೆ ಬೆಂಬಲಿಸ್ತಾ ಇದ್ದಾರೆ ಈ ಸಂದೇಶದೊಳಗೆ ನೀವು ಬರಬೇಕು ನಮ್ಮ ಸರ್ಕಾರದ ಸಾಧನೆಗಳ ಸಮಾವೇಶದೊಳಗೆ ನೀವು ಪಾಲ್ಗೊಂಡು ಸರ್ಕಾರದ ಬೆಂಚ್ ಎಪ್ಪಳಿಸಬೇಕು ಜನರಿಗೆ ಆ ಸಂದೇಶವನ್ನು ಹೊತ್ತುಕೊಂಡು ಬಂದು ನಿಮ್ಮ ಭಾಗದಲ್ಲಿ ನಿಮ್ಮ ಪ್ರದೇಶದಲ್ಲಿ ನಮ್ಮ ಸರ್ಕಾರ ಈ ಕೆಲಸ ನಮ್ಮ ಸರ್ಕಾರ ಈ ರೀತಿ ಕಾರ್ಯಕ್ರಮ ಹಾಕ್ಕೊಂಡಿದೆ ಆ ಆತ್ಮವಿಶ್ವಾಸದ ಆತ್ಮಸ್ಥೈರ್ಯದ ಧೈರ್ಯದ ಮಾತುಗಳನ್ನು ನಿಮ್ಮ ಪರಿಸರದಲ್ಲಿ ಹೇಳೋದ್ರ ಮೂಲಕ ನಮ್ಮ ಪಕ್ಷದ ಪ್ರತಿಯೊಬ್ಬರಿಗೂ ಆತ್ಮವಿಶ್ವಾಸವನ್ನು ಮೂಡಿಸೋದಕ್ಕಾಗಿ ನಾವು ಹೊಸಪೇಟೆಗೆ ಬರಬೇಕು ಹೊಸಪೇಟೆಯಲ್ಲಿ ಏನು ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಆ ಕಾರ್ಯಕ್ರಮದೊಳಗೆ ಶಿವಾನಂದ ಪಾಟೀಲ್ರ ನೇತೃತ್ವದೊಳಗೆ ಎಂ ಬಿ ಪಾಟೀಲ್ರ ನೇತೃತ್ವದ ಬಿಜಾಪುರ ಜಿಲ್ಲೆಯಿಂದ ದೊಡ್ಡ ಸಂಖ್ಯೆಯ ಜನ ನೀವು ಬಂದು ನಮ್ಮ ಪಕ್ಷಕ್ಕೆ ನಮ್ಮ ಸರ್ಕಾರಕ್ಕೆ ಆಶೀರ್ವದಿಸಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಸನ್ಮಾನ್ಯ ಶಿವಕುಮಾರ್ ಅವರಿಗೆ ಸನ್ಮಾನ್ಯ ಶಿವಾನಂದ್ ಪಾಟೀಲ್ರಿಗೆ ನನಗೆ ಎಂ ಬಿ ಪಾಟೀಲ್ರಿಗೆ ನಮ್ಮ ಮಂತ್ರಿಮಂಡಲಕ್ಕೆ ನಿಮ್ಮ ಆಶೀರ್ವಾದ ಹೊಸ ಪೆಟ್ಟು ಏನಾಗ್ತದೆ ಅದು ಮುಂದೆ ಬರುವ ಮೂರು ವರ್ಷ ಇನ್ನೂ ಗಟ್ಟಿಯಾಗಿ ಜನಕಲ್ಯಾಣದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಾವು ಜನಸೇವೆಯನ್ನು ರಾಷ್ಟ್ರಗಟ್ಟಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡಬೇಕು ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳಿ ದೊಡ್ಡ ಸಂಖ್ಯೆಯಲ್ಲಿ ಬರೀ ನಿಮ್ಮ ಬರುವಿಕೆ ಶಿವಾನಂದ ಪಾಟೀಲ್ರಿಗೆ ಅಲ್ಲಿ ಹೊಸಪೆಚ್ಚು ಶಕ್ತಿ ಕೊಟ್ಟಂಗೆ ಆಗ್ತದೆ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಕರ್ನಾಟಕ ಕ್ಯಾಬಿನೆಟ್ ಮೀಟಿಂಗ್ ಬಿಜಾಪುರದಲ್ಲಿ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ ಹೇಳಬೇಕಪ್ಪ ಆ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನ ಬಿಜಾಪುರ ಜಿಲ್ಲೆ ಬಗ್ಗೆ ನಮ್ಮೆದುರಿಗೆ ಅವರು ಇಡ್ತಾರೆ ಸಹಾಯ ಮಾಡ್ತಾರೆ ಯಾಕಂದ್ರೆ ಮೊನ್ನೆ ಈಗಾಗಲೇ ಚಾಮರಾಜನಗರದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಆಯ್ತು ಎರಡು ವರ್ಷದಲ್ಲಿ ಒಂದು ಗುಲ್ಬುರ್ಗಾದಲ್ಲಿ ಆಯ್ತು ಮೊದಲು ಈ ಚಾಮರಾಜನಗರದಲ್ಲಾಗಿದೆ ಇದು ಆದ್ಮೇಲೆ ನಾನು ಎಂ ಬಿ ಪಾಟೀಲ್ರು ಇಬ್ಬರು ಕೂಡ ಕೇಳಿಕೊಂಡಾಗ ಬಿಜಾಪುರದಲ್ಲಿ ಮಾಡ್ತೀನಿ ಅಂತಕ್ಕಂಥ ಮಾತು ಕೊಟ್ಟಿದ್ದಾರೆ ಅದು ಕೂಡ ಇವತ್ತು ಬಿಜಾಪುರ್ನಲ್ಲಿ ಕೆಲವೇ ಕೆಲವು ದಿನಗಳಲ್ಲಿ ಬಿಜಾಪುರದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಆಗ್ತದೆ ಆ ಸಂದರ್ಭದೊಳಗೆ ಜಿಲ್ಲೆಯ ಅನೇಕ ಸಮಸ್ಯೆಗಳಿಗೆ ಅವರು ಸ್ಪಂದಿಸ್ತಕ್ಕಂಥ ಪ್ರಯತ್ನ ಮಾಡ್ತಾರೆ